ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ, ಕನಕ ರೀ ನಿಮ್ಗೊಂದು ವಿಚಾರ ಹೇಳಬೇಕು, ನೀವು ಹೇಳಿದ್ರೆ ಏನು ಅನ್ನಲ್ಲ ಅಲ್ವಾ ಅಂತ ಕೇಳ್ತಾ ಇರ್ತಾಳೆ. ಯಾಕೆ ಕನಕ, ನಿನಗಂಥದ್ದು ಏನಾಯ್ತು ಹೇಳು, ಈಗ ನಾನು ಒಂದು ಸಮಸ್ಯೆಯಲ್ಲಿದ್ದೀನಿ ರೀ, ಅದು ನಮಗೂ ಸಮಸ್ಯೆನೇ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ಬೇಕಾದ್ರೆ, ಇವಾಗ ಯಾರಿಗೆ ಸಮಸ್ಯೆ, ನಮಗ ಅಥವಾ ನಮ್ಮಿಬ್ರು ಮಕ್ಕಳಿಗ ಅಂತ ಕೇಳ್ತಾ ಇದ್ದಾಗ, ನಮಗೆ ರೀ ಒಂದು ಸಮಸ್ಯೆ, ಇಷ್ಟು ದಿವಸ ಅಪ್ಪುನ ನಾವು ಹುಡುಗನ ಥರ ಬೆಳೆಸಿದ್ವಿ, ಅವಳು ಯಾವತ್ತೂ ಹುಡುಗಿ ಥರ ಯೋಚನೆ ಮಾಡಿರಲಿಲ್ಲ, ಈಗ ಹುಡುಗಿ ಥರ ಯೋಚನೆ ಮಾಡೋದನ್ನ ಸ್ಟಾರ್ಟ್ ಮಾಡಿದ್ದಾಳೆ ರೀ, ಅವಳ ಮನ್ಸಲ್ಲೂ ಈಗ ಪ್ರೀತಿ ಅನ್ನೋದು ಉಟ್ಬಿಟ್ಟಿದೆ ರೀ ಒಬ್ರ ಮೇಲೆ ಅಂತ ಹೇಳ್ತಾ ಇರ್ತಾಳೆ. ಹಾ, ಅಪ್ಪು ಪ್ರೀತಿನಾ, ಯಾರನ್ನ ಯಾರನ್ನ ಪ್ರೀತಿ ಮಾಡ್ತಿದ್ದಾಳೆ ಅವಳು ಅಂತ ಕೃಷ್ಣಮೂರ್ತಿ ಅವ್ರು ಕೇಳ್ಬೇಕಾದ್ರೆ, ಇನ್ಯಾರ್ರೀ, ಕಲ್ಯಾಣ್ ಅವ್ರನ್ನ ಪ್ರೀತಿ ಮಾಡ್ತಿದ್ದಾಳಂತೆ ಅಂತ ತುಂಬ ನಿರಾಶೆಯಿಂದ ಹೇಳ್ತಾ ಇರ್ತಾಳೆ. ಹಾ, ಅಪ್ಪು ಕಲ್ಯಾಣ್ ಅವ್ರನ್ನ ಪ್ರೀತಿ ಮಾಡ್ತಿದ್ದಾಳ, ಏನ್ ಹೇಳ್ತಿದ್ಯಾ ಕನಕ ನೀನು ಅಂತ ಹೇಳ್ಬೇಕಾದ್ರೆ, ರೀ ನಿಜಾನೇ ರೀ ಹೇಳ್ತಾ ಇರೋದು, ಅದಕ್ಕೆ ಅವಳು ಇಷ್ಟು ದಿವಸ ತುಂಬ ಬೇಸರವಾಗಿರೋದು, ಈಗ ಅವಳಿಗೆ ಇನ್ನೂ ಈಗ ಅವನಿಗೆ ಇನ್ನೊಂದು ಹುಡುಗಿ ಜೊತೆ ಮದ್ವೆ ಆಗ್ತಿರೋದನ್ನ ನೋಡಿ ಅವಳು ಸಹಿಸಕ್ಕಾಗ್ದಿರ ಹಂಗಾಡ್ತಾ ಇದ್ದಾಳೆ ಅಂತ ಹೇಳ್ತಾ ಇರ್ತಾರೆ. ಇವಾಗ ಈ ವಿಚಾರನ ಯಾರಿಗೂ ಏನು ಹೇಳಕ್ ಹೋಗ್ಬೇಡ, ಪರವಾಗಿಲ್ಲ ಬಿಟ್ಟಾಕು, ಈಗ ನಾವೇನು ಅವಳಿಗೆ ತಲೆ ಕೆಡ್ಸಕ್ ಹೋಗ್ಬಾರ್ದು, ಸುಮ್ಮನೆ ಇರು, ಏನು ಗೊತ್ತಿಲ್ದಿರೋ ಥರನೇ ಇರು ಅಂತ ಹೇಳ್ತಾ ಇರ್ತಾರೆ ಅವರಪ್ಪ. ಈ ಕಡೆ ನೋಡಿದ್ರೆ ರಾಜ್ ಆಫೀಸ್ಗೆ ಹೊರಡೋಣ ಅಂತ ಹೊರಡ್ತಾ ಇರ್ತಾರೆ. ಆಗ ಅವ್ರ ಅಜ್ಜಿ ನಿಲ್ಸಿ, ರಾಜ್ ನಿನ್ ಹತ್ರ ಮಾತಾಡ್ಬೇಕು ಅಂತ ಹೇಳ್ತಾ ಇರ್ತಾರೆ. ಏನಜ್ಜಿ ಏನ್ ಹೇಳಿ ಅಂತ ಹೇಳ್ಬೇಕಾದ್ರೆ, ಇದ್ರಲ್ಲಿ ಫೋಟೋದಲ್ಲಿ ಒಂದ್ ಹುಡ್ಗನ್ ಫೋಟೋ ಇದೆ, ಆ ಹುಡ್ಗ ಯಾರು ಅಂತ ಕಂಡಿಡಿಯಪ್ಪ, ಇವಳ್ ಈ ಫೋಟೋನ ಸ್ವಪ್ನಾಗೆ ತೋರ್ಸಿದ್ರೆ ಇವ್ನ್ ಯಾರು ಅಂತಾನೂ ಹೇಳಿಲ್ಲ, ನನಗ್ಯಾಕೋ ಅನುಮಾನ ಬರ್ತಾ ಇದೆ, ಕೊರಿಯರಲ್ಲಿ ನೋಡಿದ್ರೆ ಸ್ವಪ್ನ ಮತ್ತೆ ಇವನು ಜೊತೆಲಿರೋ ಫೋಟೋಸ್ ಎಲ್ಲ ಬಂದಿದೆ, ಮನೆಯವ್ರಿಗೆ ಗೊತ್ತಾದ್ರೆ ಮತ್ತೆ ಏನ್ ಅನಾಹುತ ಆಗುತ್ತೆ ಅಂತ ನಾನು ಯಾರಿಗೂ ಹೇಳ್ದಿರ ಫೋಟೋಸ್ನೆಲ್ಲ ಅರ್ಧ ಬಿಸಾಕ್ಬಿಟ್ಟಿದೀನಿ, ಇದೊಂದು ನಿನಗೆ ತೋರಿಸ್ತಾ ಇದ್ದೀನಿ, ಎಂಕ್ವೈರಿ ಮಾಡಪ್ಪ, ನನಗೆ ತುಂಬಾ ಬೇಜಾರಾಗ್ತಿದೆ ಅಂತ ಹೇಳ್ತಾ ಇರ್ತಾರೆ. ಅಜ್ಜಿ ನೀವೇನು ಯೋಚನೆ ಮಾಡಬೇಡಿ, ನಾನು ನೋಡ್ಕೊಂತೀನಿ ಎಲ್ಲ ಅಂತ ರಾಜಿನ ಅವ್ರ ಅಜ್ಜಿಗೆ ಭರವಸೆ ಕೊಟ್ಟು ಹೋಗ್ತಾನೆ. ಯಾವ್ದಕ್ಕೂ ಒಂದ್ಸತಿ ಕಳವತಿನ ಕೇಳೋದೇ ಒಂದ್ ಒಳ್ಳೇದಲ್ವಾ ಅಂತ ರಾಜ್ ಮನ್ಸಲ್ಲಿ ಅನ್ಕೊಂಡು ಬರ್ತಾ ಇರ್ತಾನೆ. ಏನ್ ಮಾಡ್ತಿದ್ಯಾ ಅಂತ ಕೇಳ್ತಾ ಇರ್ತಾನೆ ರಾಜ್. ಏನ್ರಿ ಈಗ ತಾನೇ ದಿಢೀರಂತ ಹೋದ್ರಿ, ಮತ್ತೆ ದಿಢೀರಂತ ವಾಪಸ್ ಬಂದಿದ್ದೀರಾ? ಓ, ನನ್ ಮೇಲೆ ಏನಾದ್ರೂ ತುಂಬಾ ಪ್ರೀತಿ ಹುಡ್ತಾ, ಅದಕ್ಕೆ ಮಾತಾಡ್ಸ್ಬಿಟ್ಟು ಹೋಗೋಣ ಅಂತ ಬಂದ್ರ ಅಂತ ಮಾತಾಡ್ತಾ ಇರ್ತಾಳೆ. ನಿನಗೆ ಏನು ಬೇರೆ ವಿಚಾರಗಳೇ ಸಿಗೋದಿಲ್ವಾ, ಅವು ಇವು ಮಾತಾಡೋದಷ್ಟೇನಾ ಅಂತ ರಾಜ ಹೇಳ್ಬೇಕಾದ್ರೆ, ನೀನು ಈಗ ಸಾಕು ನಿಲ್ಸು, ಏನು ಮಾತಾಡ್ಬೇಡ, ಸೈಲೆಂಟ್ ಆಗಿರು ಅಂತ ಕಾವ್ಯನ ಸೈಲೆಂಟ್ ಆಗಿರ್ಸಿ ಅದರಲ್ಲಿರೋ ಫೋಟೋ ತೆಗ್ದು ತೋರಿಸ್ತಾನೆ. ಇವ್ರೇನು ಸ್ವಪ್ನಾಕ್ ಅವ್ರ ಫ್ರೆಂಡ್ ಅವ್ರ ಫೋಟೋ ತೋರಿಸ್ತಿದಾರಲ್ಲ, ಯಾರು ಇವನು ಅಂತ ಕೇಳ್ತಾ ಇದ್ದೀನಿ ಹೇಳು ಅಂತ ಹೇಳ್ಬೇಕಾದ್ರೆ, ಇವ್ರಾ ನಮ್ಮ ಅಕ್ಕ ಅವರ ಸ್ನೇಹಿತ, ಇಬ್ರು ಒಂದೇ ಕಾಲೇಜೇ ಓದಿದ್ದು, ಇಬ್ರು ಬೆಸ್ಟ್ ಫ್ರೆಂಡ್ಸ್ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಹಾ ಹೌದಾ, ಸರಿ ಬಿಡು ಆಯ್ತು ಅಂತ ಕೇಳ್ತಾ ಇರ್ತಾರೆ.
ಅಲ್ಲ ಈಗ ಏನ್ ತಕ್ರಿ ನಾವ್ ನನ್ನ ಹತ್ರ ಈ ವಿಚಾರನ ಕೇಳ್ತಾ ಇದ್ದೀರಾ ಅಂತ ಅವಳು ಕೇಳ್ತಾ ಇದ್ರು. ಈಗ ನನ್ಗೆ ಹೇಳೋ ಮೂಡಿಲ್ಲ, ಮೂಡ್ ಬಂದಾಗ ಹೇಳ್ತೀನಿ ಅಂತ ಅವನ್ ಅಲ್ಲಿಂದ ಹೊರಟ್ಬಿಡ್ತಾನೆ. ಸ್ವಪ್ನ ಅಕ್ಕ ನನ್ನ ಹತ್ರ ಏನಾದ್ರೂ ವಿಚಾರ ಮುಚ್ಚಿಡ್ತಿದ್ದಾಳ, ಇಲ್ಲ ಅಂದ್ರೆ ಯಾಕೆ ಇವ್ರು ಈ ತರ ನನ್ನ ಹತ್ರ ಬಂದ್ ಕೇಳ್ತಾರೆ ಅಂತ ಅವಳ ಮನ್ಸಲ್ಲಿ ಅನ್ಕೊಂತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಕಲ್ಯಾಣ್ ಅಪ್ಪು ಬಾ ಅಪ್ಪು ಹೊರ್ಗಡೆ ಶಾಪಿಂಗ್ ಹೋಗೋಣ ಅಂತ ಕರಿಯೋದಿಕ್ ಬಂದಿರ್ತಾನೆ. ಆ ವಿಚಾರ ನೋಡಿ ಅವ್ರ ಅಪ್ಪಗೆ ನನ್ ಮಗಳು ಎಲ್ಲಿಗೂ ಬರಲ್ಲ ಅಪ್ಪ, ಸಾಕು ಇಷ್ಟ್ ದಿವಸ ನಿನ್ ಜೊತೆ ಸುತ್ತಾಡಿದ್ದು, ಅವಳು ಕಾಲೇಜ್ಗೆ ಹೋಗ್ಬೇಕು ಕರೆಕ್ಟಾಗಿ ಅಂತ ಕೃಷ್ಣಮೂರ್ತಿ ಅವ್ರು ಹೇಳ್ತಾ ಇರ್ತಾರೆ. ಯಾಕ ಅಂಕಲ್ ನಿಮಗೇನಾಯ್ತು ಅಂತ ಕೇಳ್ತಾ ಇದ್ದಾಗ, ಏನೂ ಇಲ್ಲ ಅಪ್ಪ, ಸುಮ್ನೆ ಹಾಗೆ ಹೇಳ್ದೆ, ನನ್ ಮದ್ವೆಗೆಲ್ಲ ಓಡಾಡ್ಬೇಕಾಗಿರೋದು ಅಪ್ಪುನೇ ಅಂಕಲ್, ಈಗ ಅಂದ್ರೆ ಹೇಗ ಅಂಕಲ್ ಅಂತ ಹೇಳ್ಬೇಕಾದ್ರೆ, ಈಗ ಸದ್ಯಕ್ಕೆ ಬಿಡಪ್ಪ ಅವಳು ಕಾಲೇಜ್ಗೆ ಹೋಗ್ಲಿ, ಆಮೇಲೆ ನಾನ್ ನೋಡ್ಕೊಂತೀನಿ ಅಂತ ಹೇಳಿ ಕಲ್ಯಾಣ್ನ ಕಳಿಸ್ಬಿಡ್ತಾರೆ ಅವ್ರಪ್ಪ. ಈ ಕಡೆ ನೋಡಿದ್ರೆ ಯಾಕ್ರಿ ಆ ತರ ಮಾತಾಡಿದ್ರಿ, ಎಷ್ಟೇ ಆದ್ರೂ ಕಾವ್ಯ ಅವರ ಮೈದಾರಿಯವರು, ಏನಾದ್ರೂ ವಿಚಾರ ಗೊತ್ತಾದ್ರೆ ಬೇಜಾರ್ ಮಾಡ್ಕೊಂತಾಳೆ ಕಾವ್ಯ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಸ್ವಪ್ನ ಆರಾಮಾಗಿ ಏನು ಟೆನ್ಷನ್ನೇ ಇಲ್ದಿರ ಕಾಫಿ ಕುಡಿತಾ ಇರ್ತಾಳೆ. ಅಕ್ಕ ಏನ್ ಮಾಡ್ತಿದ್ಯಾ ಅನ್ನೋದ್ ನಿನಗೆ ಗೊತ್ತಾಗ್ತಿದ್ಯಾ, ನೀನ್ ನನ್ನ ಹತ್ರ ವಿಚಾರ ಎಲ್ಲ ಮುಚ್ಚಿಡ್ತಾ ಇದೀಯಾ ಅಂತ ಕಾವ್ಯ ಬಂದ್ ಕೇಳ್ತಾಳೆ. ಯಾಕೆ ಬೆಳಗ್ ಬೆಳಗ್ಗೆನೆ ಈ ತರ ಕಿಚ್ಕೊಂತ ಇದ್ಯಾ, ಅಂತದ್ ಏನೈತೆ ರಾಜ್ ಏನಂದೆ ನಿನ್ಗೆ ಅಂತ ಹೇಳ್ತಾ ಇರ್ತಾರೆ. ನನ್ ಗಂಡ ಏನು ಅಂದಿಲ್ಲ, ಅನುಮಾನ ಪಡ್ತಾ ಇದಾರೆ ಎಲ್ಲಾರು ಅಂತ ಹೇಳ್ಬೇಕಾದ್ರೆ, ಹಾ ನಿನ್ ಮೇಲ ಅಂತ ಕೇಳ್ತಾ ಇರ್ತಾರೆ. ಅಲ್ಲ ನಿನ್ ಮೇಲೆ, ನೀನ್ ಏನ್ ಕೆಲ್ಸ ನೀನ್ ಏನ್ ಕೆಲ್ಸ ಮಾಡ್ತಿದ್ಯಾ ಅಂತ ಅವ್ರ ಅನುಮಾನ ಪಡ್ತಾ ಇದಾರೆ. ನನ್ನ ಹತ್ರ ರಾಹ್ ಅರುಣ್ ಫೋಟೋ ತೋರ್ಸಿ ಯಾರ್ ಇವ್ರು ಅಂತ ಎಲ್ಲ ಕೇಳಿದ್ರು. ನಾನ್ ಹೇಳ್ದೆ ನೀನ್ ಏನಾದ್ರೂ ಮುಚ್ಚಿಡ್ತಾ ಇದ್ರೆ ಕರೆಕ್ಟಾಗಿ ಹೇಳ್ಬಿಡಕ್ಕ, ನಾನ್ ಡೈರೆಕ್ಟ್ ಆಗಿ ಹೋಗಿ ಹೇಳ್ತೀನಿ ಅಂತ ಹೇಳ್ತಿದ್ರು. ಏನೂ ಇಲ್ಲ ಕಣೆ, ನನ್ನೇನೆ ಹೇಳುದ್ನಲ್ಲ ಅಷ್ಟೇ, ಬೇರೆ ಇನ್ನೇನು ವಿಚಾರ ಇಲ್ಲ ಅಂತ ಸ್ವಪ್ನ ಹೇಳ್ತಾ ಇರ್ತಾಳೆ. ನನ್ಗೇನಾದ್ರೂ ಆದ್ರೆ ನಾನ್ ನಿನಗ್ ತಿಳ್ಸೇ ತಿಳಿಸ್ತೀನಿ ತಾನೆ, ನಾನ್ ಅಂತ ಕ್ಯಾರೆಕ್ಟರ್ ಅವಳು ಅಲ್ಲ ಅಂತ ನಿನ್ಗೂ ಗೊತ್ತು ಅಲ್ವಾ ಅಂತ ಹೇಳ್ತಾ ಇರ್ತಾಳೆ. ಅಕ್ಕ ಹೇಳ್ತಿರೋದೇನೋ ನಿಜ ಅನ್ಸುತ್ತೆ, ಮತ್ ಯಾಕ್ ರಾಜ್ ಅವ್ರ ಫೋಟೋ ತೋರ್ಸಿ ಕೇಳಿದ್ರು ಅಂತ ಅವಳು ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ರಾಹುಲ್ ಇನ್ನ ನಾಟಕ ಆಡೋ ಸಮಯ ಬಂದಿದೆ, ಅವಳಿಗೆ ಫೋನ್ ಮಾಡಿ ನೀನು ಕಾಸ್ ಕೇಳು, ಬ್ಲ್ಯಾಕ್ ಮೇಲ್ ಮಾಡು ಅಂತ ಹೇಳ್ತಾ ಇರ್ತಾನೆ ರಾಹುಲ್. ಸರಿ ಅನ್ಬಿಟ್ಟು ಅರುಣಿನ ಕಾಲ್ ಮಾಡೋದಿಕ್ಕೆ ಟ್ರೈ ಮಾಡ್ತಾ ಇರ್ತಾನೆ. ಈ ಕಡೆ ನೋಡಿದ್ರೆ ರಾಜ್ಗೆ ಸ್ವಪ್ನ ಮೇಲೆ ಅನುಮಾನ ಬಂದಿ, ಅಲ್ಲ ಯಾರನ್ನ ನಂಬೋದು, ಅಜ್ಜಿ ಹೇಳ್ದಂಗೆ ನಾವ್ ಒಂದ್ ಕಣ್ ಹಾಕಿಟ್ಟಿರ್ಬೇಕು ಅಂತ ಪೊಲೀಸವ್ರಿಗೆ ಕಾಲ್ ಮಾಡಿ ಈ ತರ ಅರುಣ್ ಅನ್ನೋ ವ್ಯಕ್ತಿ ನಿಮಗೇನಾದ್ರೂ ಗೊತ್ತಾ, ಅವನು ಕಾಲೇಜಲ್ಲಿ ಓದಿದ್ದು, ಅವ್ನ್ ಏನೇನ್ ಕ್ವಾಲಿಫಿಕೇಶನ್ ಮಾಡ್ತಿದ್ದಾನೆ ಅಂತ ತಿಳ್ಕೊಳ್ಳಿ ಅಂತ ಹೇಳಿರ್ತಾನೆ. ಅದ್ರ ತಕ್ಕನಂಗೆ ಸರಿ ಸರ್ ನಾವ್ ತಿಳ್ಕೊಂತೀವಿ ಅಂತ ಪೊಲೀಸವ್ರು ಸಹ ಇನ್ನ ಹೇಳ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಸ್ವಪ್ನಂಗೆ ಅರುಣ್ ಫೋನ್ ಮಾಡಿರ್ತಾನೆ. ಮಾಡ್ಬಿಟ್ಟು ನಾನ್ ನಿನ್ನ ಹತ್ರ ಮಾತಾಡ್ಬೇಕು ಸ್ವಲ್ಪ ಸಿಗು ಅಂತ ಕೇಳ್ತಿದ್ರು. ನಾನ್ ಸಿಗೋಕೆಲ್ಲ ಆಗಲ್ಲ, ನಾನ್ ನಮ್ಮ ಮನೇಲಿದ್ದೀನಿ ಬಿಡು, ನೀನ್ ಏನ್ ಐವತ್ ಸತಿ ಕಾಲ್ ಮಾಡ್ತಿದ್ಯಾ ಅಂತ ಎಷ್ಟೇ ಹೇಳ್ತಿದ್ರು. ನಾನ್ ನಿನ್ನ ಹತ್ರ ಒಂದ್ ವಿಚಾರ ಹೇಳ್ಬೇಕು, ನಾನೀಗ ಹೇಗಿದ್ರು ಹಾಸ್ಪಿಟಲ್ ಕಟ್ತಾ ಇದ್ದೀನಲ್ಲ, ಅದಕ್ ನೀನ್ ಸಹಾಯ ಬೇಕು ಅಂತ ಕೇಳ್ತಾ ಇರ್ತಾನೆ. ಈಗ ನಾನೇನ್ ಸಹಾಯ ಮಾಡ್ಬೇಕಂತದ್ದು ಅಂತ ಕೇಳ್ಬೇಕಾದ್ರೆ, ನೀನ್ ನನಗೆ ಹತ್ ಲಕ್ಷ ರೂಪಾಯಿ ಕೊಡ್ಬೇಕು ಅಂತ ಕೇಳ್ತಾ ಇರ್ತಾನೆ. ಏನು, ನಾನ್ ನಿನಗ್ ಹತ್ ಲಕ್ಷ ಕೊಡ್ಬೇಕಾ? ನಾನ್ ಯಾಕ್ ಕೊಡ್ಬೇಕು ನಿನಗೆ ಅಂತ ಸ್ವಪ್ನ ಕೇಳ್ಬೇಕಾದ್ರೆ, ಎಂತಕ್ಕಂದ್ರೆ ನನಗೆ ನಿನಗೆ ಅಕ್ರಮ ಸಂಬಂಧ ಇದೆ ಅಂತ ಹೇಳ್ತಾ ಇರ್ತಾನೆ. ಅದೇಂಗ್ ಹೇಳ್ತೀಯ ನಮ್ಮಿಬ್ರದ್ದು ಅಕ್ರಮ ಸಂಬಂಧ ಅಂತ? ಈಗ ಹೇಗಿದ್ರು ಮನೆಗೆ ಹೇಗಿದ್ರು ಇವಾಗ ನಿಮ್ ಮನೆಗೆ ನಾನು ನೀನು ಜೊತೆಯಾಗಿರೋ ಫೋಟೋನ ಕಳ್ಸಿದೀನಿ, ಇನ್ನ ನಾನು ಎಡಿಟ್ ಮಾಡಿ ನನ್ ಮಧ್ಯೆ ನಿನ್ ಮಧ್ಯೆ ಇನ್ನ ಏನೇನಿದೆಯೋ ಅಂತ ಅದನ್ನು ಫೋಟೋ ಇಟ್ ಕಳಿಸ್ಲಾ, ಅವಾಗ ಕೊಡ್ತೀಯಾ ನೀನು ಅಂತ ಇನ್ನ ಬ್ಲ್ಯಾಕ್ ಮೇಲ್ ಮಾಡ್ತಾ ಇರ್ತಾನೆ ಸ್ವಪ್ನಾಗೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡ್ಬೇಕಾದರೆ ನಮ್ಮ K T V S three sixty five ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಅವಳು ಕೊಡಲ್ಲ ಅಂತ ಅವ್ನು ಹೇಳ್ತಿದ್ರು, ನನಗೆ ಗೊತ್ತಿಲ್ಲ, ನೀನ್ ಕೊಟ್ಟೆ ಕೊಡ್ತೀಯ, ನೀನ್ ಕೊಟ್ಟಿಲ್ಲ ಅಂದ್ರೆ ಈಗ ಈ ಫೋಟೋಸ್ ಎಲ್ಲ ವೈರಲ್ ಆಗುತ್ತೆ, ನಿನ್ನಿಷ್ಟ ಅಂತ ಇನ್ನ ಹೇಳಿ ಅವ್ನ್ ಫೋನ್ ಇಟ್ಬಿಡ್ತಾನೆ. ನನ್ನ ಹತ್ರ ಕಾಸ್ ಈಸ್ಕೊಳ್ಳೋಕೋಸ್ಕರ ಇಷ್ಟೆಲ್ಲ ಮಾಡ್ಬೇಕಾ ಇವನು ಅಂತ ಇನ್ನ ಯೋಚನೆ ಮಾಡ್ತಾ ಇರ್ತಾಳೆ ಸ್ವಪ್ನ. ಈ ಕಡೆ ನೋಡಿದ್ರೆ ರಾಹುಲ್ ಮತ್ತೆ ರುದ್ರಾಣಿ ಇಬ್ರು ಖುಷಿ ಪಡ್ತಾ ಇರ್ತಾರೆ. ಸ್ವಪ್ನ ತುಂಬಾ ಯೋಚನೆ ಮಾಡ್ತಾ ಇರೋದ ನೋಡಿ ಎಲ್ಲಿಂದ ಅಪ್ಪ ನನ್ ಕಾಸ್ತಾ ಇರೋದು ಅಂತ ಯೋಚನೆ ಮಾಡ್ತಾ ಇರ್ತಾಳೆ ಸ್ವಪ್ನ. ಈಗ ಅವಳು ಮನೆಯಿಂದನೂ ಎತ್ಕೊಂಡ್ ಹೋಗೋದಿಕ್ಕಾಗಲ್ಲ, ನಿನ್ನೂ ಕೇಳೋದಿಕ್ಕಾಗಲ್ಲ. ಈಗ ಅಜ್ಜಿ ನೀನ ನಿಮ್ಮ ಅಜ್ಜಿಯವ್ರ ಹತ್ರ ಕೇಳಕ್ಕೂ ಮುಖ ಇಲ್ಲ ಅವಳಿಗೆ. ಈಗ ಹೇಗಿದ್ರು ಅಲ್ಲಿರೋ ಅವಳ ಒಡವೆಗಳನ್ನೇ ಅವಳು ಮಾರ್ಕೋಬೇಕಾಗುತ್ತೆ ಅಂತ ರುದ್ರಾಣಿ ರಾಹುಲ್ಗೆ ಹೇಳ್ತಾ ಇರ್ತಾಳೆ. ಆ ಈ ಕಡೆ ನೋಡಿದ್ರೆ ಏನಪ್ಪ ಮಾಡೋದು, ಕಾಸ್ಗೆ ಅಜ್ಜಿ ತಾತ ಕೊಟ್ಟಿರೋ ಒಡವೆನ ಮಾರ್ಬಿಡೋಣ ಅಂತ ಅವಳು ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಇನ್ನ ರಾಜ್ಗೆ ಪೊಲೀಸರು ಕಾಲ್ ಮಾಡಿ ಈ ತರ ಅರುಣ್ ಅನ್ನೋ ವ್ಯಕ್ತಿ ಮತ್ತೆ ನಿಮ್ ಮನೇಲಿರೋ ಸ್ವಪ್ನ ಇಬ್ರು ಒಂದೇ ಕಾಲೇಜೇ ಓದಿದ್ದು, ಅವ್ರಿಬ್ರು ಬೆಸ್ಟ್ ಫ್ರೆಂಡ್ಸ್ ಅಂತ ಅವರು ಸಹ ಹೇಳ್ತಾರೆ. ಓ ಹೌದಾ, ಸರಿ ಬಿಡಿ ಅಂತ ಇನ್ನ ರಾಜ್ ಅಲ್ಲಿಂದ ಹೊರಡ್ತಾ ಇರ್ತಾನೆ. ಯಾಕ್ರಿ ಇಷ್ಟ ಬೇಗ ಬಂದ್ಬಿಟ್ಟಿದೀರಾ ಮನೆಗೆ ಅಂತ ಕೇಳ್ಬೇಕಾರೆ, ಏಕೆ ಬಡ್ ಏಕೆ ಬರ್ಬಾರ್ದಾ, ಏನಾದ್ನ ನಿನ್ಗೆ ತಲೆ ಇದ್ಯಾ, ನನ್ ಯಜಮಾನ್ರು ಮನೆಗ್ ಬಂದಿದ್ದಾರೆ, ಊಟ ಬಡ್ಸಣ್ವಾ, ಕಾಫಿ ಕೊಡೋಣ್ವಾ, ತಲೆ ನೋವ್ತಿದ್ಯಾ, ಔಷಧಿ ಹಚ್ಚೋಣ್ವಾ ಅಂತ ಏನಾದ್ರೂ ನಿನ್ಗೆ ಯೋಚನೆ ಇದ್ಯಾ ಅಂತ ಕೇಳ್ತಾ ಇರ್ತಾನೆ. ರೀ ನಾನ್ ಇವೆಲ್ಲ ಮಾಡ್ತೀನಿ ಅಂದ್ರೆ ಬೇಡ ಅಂತ ನಿರಾಕರಿಸ್ತೀರಾ, ನನ್ ಊಟ ಬಡ್ಸ್ಕೊ ಬಂದ್ರು ಬೇಡ ನಾನ್ ತಿನ್ನಲ್ಲ, ನನಗ್ ಹಶ್ವಿಲ್ಲ ಅಂತ ಹೇಳ್ತೀರಾ, ಇದೆಲ್ಲ ನೀವ್ ಹೇಳ್ತಾ ಇದ್ದೀರಾ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಓ ಹೌದಲ್ವಾ, ನೀನ್ ಅದೇನೇನ್ ಮಾಡಿರ್ತೀಯೋ ಏನೋ, ಬೇಡ ಬಿಡು ನನ್ ನಾನೇ ನೋಡ್ಕೊಂತೀನಿ ಅಂತ ರಾಜಿನ ಅಲ್ಲಿಂದ ಹೊರಟ್ಬಿಟ್ಟಿರ್ತಾನೆ. ತುಂಬಾ ಯೋಚನೆ ಮಾಡ್ತಾ ಇರ್ತಾಳೆ, ಏನಪ್ಪಾ ಮಾಡೋದು, ಇವ್ನ್ ನೋಡಿದ್ರೆ ಕಾಸ್ ಕೇಳ್ತಿದ್ದಾನೆ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಆಗ ರಾಹುಲ್ ಬಂದಿ, ನನ್ ಹೆಂಡ್ತಿ ತುಂಬಾ ಯೋಚನೆ ಮಾಡ್ತಿರೋ ಹಾಗಿದೆ, ಏನ್ ಮಾಡೋದೀಗ ಅಂತ ಸ್ವಪ್ನ ಹತ್ರ ಬಂದಿ, ಯಾಕ್ ಸ್ವಪ್ನ ಏನಾಯ್ತು, ತುಂಬಾ ಡಲ್ ಆಗಿದ್ಯಲ್ಲ ಅಂತ ಕೇಳ್ತಾ ಇರ್ತಾನೆ. ಹಾ, ನಾನ್ ಯಾಕ್ ಡಲ್ ಆಗಿದ್ದೀನಿ, ನಾನೇನ್ ಮಾಡ್ದೆ ಅಂತ ಹೇಳ್ತಾ ಇರ್ತಾರೆ. ಇಲ್ಲ ಯಾಕೋ ನೀನ್ ತುಂಬಾ ಡಲ್ ಆಗಿದೆ ಅನ್ಸುತ್ತೆ, ಏನಾದ್ರೂ ವಿಚಾರ ಇದ್ರೆ ಹೇಳು ಅಂತ ಕೇಳ್ತಾ ಇರ್ತಾನೆ ರಾಹುಲ್. ಏನೂ ಇಲ್ಲ, ಏನೀಗ ನಿನ್ಗೆ ನನ್ ಮೇಲೆ ತುಂಬಾ ಪ್ರೀತಿ ಹುಟ್ಟೋ ತರ ಆಗೋಗಿದೆ ಅಂತದ್ನೇನ್ ನಡೆಸ್ತಿದ್ಯಾ ರಾಹುಲ್ ಅಂದ್ರು. ಹೇ ಏನು ಇಲ್ಲ, ನೀನೇನೋ ಪ್ರಾಬ್ಲಮ್ ಅಲ್ಲಿ ಇದೆಯಾ ಅನ್ಸುತ್ತೆ, ಅದನ್ ಕೇಳ್ದೆ ಅಷ್ಟೇ ಅಂತ ಹೇಳ್ತಾ ಇರ್ತಾನೆ. ಈ ಕಡೆ ನೋಡಿದ್ರೆ ಏನಪ್ಪ ಮಾಡೋದು, ಎಲ್ಲಿಂದ ಕಾಸು ಹೊಂದ್ಸೋದು ಅಂತ ತುಂಬಾ ಯೋಚನೆ ಮಾಡ್ತಾ ಇರ್ತಾಳೆ ಸ್ವಪ್ನ. ಅದನ್ ನೋಡಿ ರಾಹುಲ್ ತುಂಬಾ ಖುಷಿ ಪಡ್ತಾ ಇರ್ತಾನೆ, ಇವಳು ಇದೇ ತರ ನರಳಿ ನರಳಿ ಸಾಯ್ಬೇಕು ಅಂತ. ಈ ಕಡೆ ನೋಡಿದ್ರೆ ರಾಜ್ ಮಲ್ಕೊಳ್ಳೋದಿಕ್ಕೆ ಅಯ್ಯೋ ಈ ಡೋರ್ ಸರಿ ಹೋಗ್ತಿಲ್ವಲ್ಲ, ಏನ್ ಮಾಡೋದು ಅಂತ ಸರಿ ಮಾಡ್ತಾ ಇರ್ತಾನೆ. ಯಾಕ್ರಿ ಏನಾಯ್ತು ಅಂತ ಕೇಳ್ತಾ ಇರ್ತಾಳೆ ಕಾವ್ಯ. ಆ ಕಣ್ ಕಾಣಿಸ್ತಾ ಇಲ್ವಾ, ಹಾಸ್ಪಿಟಲ್ ಇಂದ ನರ್ಸ್ನ ಯಾರನ್ನಾದ್ರೂ ಕರ್ಸಿದ್ರ ಚೆಕ್ ಕರ್ಸ್ಲಾ ಚೆಕಪ್ ಮಾಡಕ್ಕೆ ಅಂತ ಒರಟಾಗ್ ಮಾತಾಡ್ತಾ ಇದ್ದಾನೆ. ಮಾತಾಡ್ತಾ ಇರ್ತಾನೆ. ಯಾಕ್ರಿ ಹಂಗ್ ಮಾತಾಡ್ತಾ ಇದ್ದೀರಾ, ಮಾಡ್ತಾ ಇರೋ ಕೆಲ್ಸನ ಹೇಳ್ರಿ ಅಷ್ಟೇ ಸಾಕು ಅಂತ ಕಾವ್ಯ ಹೇಳ್ತಾಳೆ. ಏನ್ ಮಾಡ್ತಿದೀನಿ ಅಂತ ಗೊತ್ತಾಗ್ತಾ ಇಲ್ವಾ, ಈ ಬಾಗ್ಲು ಹಾಕಕ್ ಆಗ್ತಾ ಇಲ್ಲ ಅದಕ್ಕೆ ತೆಗಿತಾ ಇದೀನಿ ಅಂತ ಹೇಳ್ತಾ ಇರ್ತಾನೆ. ರೀ ಈಗ ಚಳಿ ಇದೆ ರೀ, ಬೇಡ ರೀ, ತೆಗೀರಿ, ಇಲ್ಲಾಂದ್ರೆ ಮುಚ್ಬಿಡಿ, ನೀವ್ ಯಾಕೆ ಈ ತರ ಯೋಚನೆ ಮಾಡ್ತಾ ಇದ್ದೀರಾ ಅಂತ ಹೇಳ್ತಾ ಇರ್ತಾರೆ. ನೋಡಿದ್ರೆ ಕಾವ್ಯ ಮೇಲಿರೋ ಕೋಪನ ಆ ಬಾಗ್ಲ ಹಾಕಿ ಅವನ್ ಮೂಗಿಗೆ ಓಡ್ಸ್ಕೊಂಡ್ಬಿಡ್ತಾನೆ. ಕಾವ್ಯ ರಾಜ್ ಆ ಡೋರಿಂದ ಹೊಡ್ತಾ ಬೀಳಿಸ್ಕೊಂಡಿರೋನ ನೋಡಿ ಕಾವ್ಯ ನೋಡಿ ತುಂಬಾ ಖುಷಿ ಪಡ್ತಾ ಇರ್ತಾಳೆ. ರಾಜ್ ಏನೇನು ಮಾತಾಡ್ದಿರ ಹೋಗಿ ಹಾಸಿಗೆ ಒಳಗೆ ಬೆಡ್ಶೀಟ್ ಹೊಚ್ಕೊಂಡು ಅಯ್ಯೋ ಯಪ್ಪ ನನಗೆ ನೋವಾಗ್ತಿದ್ಯಲ್ಲ ಅಂತ ಅನ್ಕೊಂತಾ ಇರ್ತಾನೆ. ಈ ಕಡೆ ನೋಡಿದ್ರೆ ಅಪ್ಪು ಹತ್ರ ಮಾತಾಡೋದಿಕ್ಕೆ ಅಂತ ಕನಕ ಬರ್ತಾ ಇರ್ತಾರೆ. ನೋಡಿದ್ರೆ ಅಪ್ಪು ಕೈನ ಕುಯ್ಕೊಂಡ್ಬಿಟ್ಟಿರ್ತಾಳೆ. ಅದನ್ನ ನೋಡಿ ಅಪ್ಪುಗೆ ಕನಕಾಗೆ ತುಂಬಾ ಶಾಕ್ ಆಗಿರುತ್ತೆ. ಈಗ ಅಪ್ಪು ಕಲ್ಯಾಣ್ನ ಪ್ರೀತಿ ಮಾಡ್ತಿಲ್ಲ ಅನ್ನೋ ವಿಚಾರದಿಂದ ಅಪ್ಪು ಕೈ ಕುಯ್ಕೊಂಡಿದ್ದಾಳ, ಆ ವಿಚಾರ ಎಲ್ಲ ಮನೆ ಮಂದಿಯವ್ರಿಗೆ ಮತ್ತೆ ಕಾವ್ಯನ್ಗೆ ತಿಳಿಯುತ್ತಾ. ಈ ಈ ಕಡೆ ನೋಡಿದ್ರೆ ಸ್ವಪ್ನ ಅರುಣ್ಗೆ ಹತ್ತು ಲಕ್ಷ ರೂಪಾಯಿ ಹೇಗಪ್ಪ ಕೊಡೋದು ಅಂತ ತುಂಬಾ ಯೋಚನೆ ಮಾಡ್ತಿದ್ದಾಳೆ. ಆದ್ರ ಹಿಂದೆ ಡ್ರಾಮಾ ನಡೆಸ್ತಾ ಇರೋದು ರಾಹುಲ್ ಮತ್ತೆ ರುದ್ರಾಣಿ ಅನ್ನೋ ವಿಚಾರ ಸ್ವಪ್ನಗೆ ತಿಳಿಯುತ್ತಾ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.